ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದ್ವಾದಶ ಸ್ಕಂದದಲ್ಲಿ ಮಾರ್ಕಂಡೇಯನಿಗೆ ಶ್ರೀಹರಿಯು ತನ್ನ ಮಾಯಾ ಪ್ರಭಾವವನ್ನು ತೋರಿಸಿದುದು ಎಂಬ ಒಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಮಾರ್ಕಂಡೇಯನು ಹೀಗೆ ಸ್ತುತಿಸಲು ನರಸಖನಾದ ನಾರಾಯಣನು ಅವನನ್ನು ಪ್ರಸನ್ನ ದೃಷ್ಟಿಯಿಂದ ನೋಡಿ, ಓ ಋಷಿ ತಿಲಕ, ಎಡಬಿಡದೆ ಚಿತ್ತ ಸಮಾಧಿಯಿಂದಲೂ ನನ್ನಲ್ಲಿ ಭಕ್ತಿಯಿಂದಲೂ ತಪಸ್ಸು, ವೇದಾಧ್ಯಯನ, ಇಂದ್ರಿಯ ನಿಗ್ರಹ ಮೊದಲಾದ ನಿಯಮಗಳಿಂದಲೂ ನೀನು ಸಿದ್ಧನೆನಿಸಿದೆ. ಬ್ರಹ್ಮರ್ಷಿಗಳಲ್ಲಿ ನೀನೇ ಮೇಲೆನಿಸಿಕೊಂಡಿರುವೆ. ನಿನ್ನ ನೈಷ್ಠಿಕ ಬ್ರಹ್ಮಚರ್ಯಗೆ ನಾವು ಬಹಳ ಸಂತುಷ್ಟರಾದೆವು. ನಿನಗೆ ಶುಭವಾಗಲಿ. ನಾನು ನಿನಗೆ ವರಪ್ರದನಾಗಿ ಬಂದಿರುವೆನು. ಬೇಕಾದ ವರವನ್ನು ಕೇಳು ಎಂದನು. ಅದಕ್ಕ ಋಷಿಯು, ಓ ದೇವದೇವೇಶ, ಆಶ್ರಿತ ದುಃಖ ನಿವಾರಕ ಅಚ್ಯುತ, ನಿನಗೆ ಜಯವಾಗಲಿ. ಈಗ ನೀನು ನನಗೆ ದರ್ಶನವನ್ನು ಕೊಟ್ಟೆಯಲ್ಲವೇ? ಇದೇ ನನಗೆ ಸಾಕು. ಇದೇ ನನಗೆ ದೊಡ್ಡ ವರವು. ಬ್ರಹ್ಮಾದಿಗಳು ಕೂಡ ಯೋಗ ಪರಿಶುದ್ಧವಾದ ಮನಸ್ಸಿನಿಂದ ನಿನ್ನ ಪಾದಾರವಿಂದಗಳ ದರ್ಶನವನ್ನು ಅಭಿಲಷಿಸುತ್ತಿದ್ದರು, ಪ್ರತ್ಯಕ್ಷವಾಗಿ ನೋಡಲಾರದಿರುವರು. ಅಂತಹ ನಿನ್ನ ದರ್ಶನವು ನನ್ನ ಕಣ್ಣುಗಳಿಗೆ ಪ್ರತ್ಯಕ್ಷವಾಗಿ ಲಭಿಸಿದ ಮೇಲೆ ನಾನು ಇದಕ್ಕಿಂತಲೂ ಹೆಚ್ಚಾಗಿ ಬಯಸತಕ್ಕ ವರವೇನಿದೆ? ಓ ಪುಂಡರೀಕಾಕ್ಷ, ಪುಣ್ಯಶ್ಲೋಕ ಶಿಖಾಮಣಿ, ನಿನ್ನ ದರ್ಶನವೊಂದೇ ನನಗೆ ಉತ್ತಮೋತ್ತಮವಾದ ಲಾಭವೆನಿಸಿದ್ದರು ನಿನ್ನ ಮಾಯಾ ಪ್ರಭಾವವನ್ನು ನಾನು ಒಮ್ಮೆ ಪ್ರತ್ಯಕ್ಷವಾಗಿ ನೋಡಬೇಕೆಂದು ಬಯಸುವೆನು. ಬ್ರಹ್ಮನಿಂದ ಹಿಡಿದು ಕೀಟ್ ಪರ್ಯಂತವಾಗಿ ಸಮಸ್ತ ಲೋಕವು ಯಾವ ಮಾಯೆಗೆ ಮರುಳಾಗಿ ಸಚ್ಶಬ್ದ ವಾಚ್ಯವಾದ ತಮ್ಮ ಸ್ವರೂಪವನ್ನು ಮರೆತು ತಮ್ಮಲ್ಲಿ ದೇವ ಮನುಷ್ಯಾದಿ ಭೇದಗಳನ್ನು ಆರೋಪಿಸಿಕೊಳ್ಳುವುದು, ಅಂತಹ ನಿನ್ನ ಮಾಯೆಯನ್ನು ನನಗೆ ತೋರಿಸಬೇಕು ಎಂದನು. ಹೀಗೆ ಮಾರ್ಕಂಡೇಯ ಮುನಿಯು ಆ ಭಗವಂತನನ್ನು ವಿಶೇಷವಾಗಿ ಪೂಜಿಸಿ ಪ್ರಾರ್ಥಿಸಲು ನಾರಾಯಣನು ಮಂದಹಾಸದೊಡನೆ ಆ ಮುನಿಗೆ ಹಾಗೆಯೇ ಆಗಲಿ ಎಂದು ಅನುಗ್ರಹಿಸಿ ಬದರಿಕಾಶ್ರಮಕ್ಕೆ ಹಿಂತಿರುಗಿ ಹೊರಟು ಹೋದನು. ಇತ್ತಲಾಗಿ ಮಾರ್ಕಂಡೇಯನು ಆ ಭಗವನ್ ಮಾಯೆಯನ್ನು ನೋಡಬೇಕೆಂಬ ಕುತೂಹಲದಿಂದ ಆ ವಿಚಾರವನ್ನೇ ಮನಸ್ಸಿನಲ್ಲಿ ಚಿಂತಿಸುತ್ತಾ ತನ್ನ ಆಶ್ರಮದಲ್ಲಿಯೇ ಇರುತ್ತಿದ್ದನು. ಪೃಥಿವಿ, ಅಪ್ಪು, ವಾಯು, ಆಕಾಶ, ಸೂರ್ಯ, ಚಂದ್ರರು, ಗೋವುಗಳು, ಬ್ರಾಹ್ಮಣರು ಮುಂತಾದವುಗಳಲ್ಲಿಯೂ ತನ್ನ ಹೃದಯದಲ್ಲಿಯೂ ಆ ಹರಿಯನ್ನು ಧ್ಯಾನಿಸಿ ಮಾನಸೋಪಚಾರಗಳಿಂದ ಪೂಜಿಸುತ್ತಿದ್ದನು. ಹೀಗಿರುವಾಗ ಒಮ್ಮೊಮ್ಮೆ ಆತನು ಭಕ್ತಿರಸ ಪ್ರವಾಹದಲ್ಲಿ ಮುಳುಗಿ ಮೈಮರೆತು ತಾನು ನಡೆಸತಕ್ಕ ಪೂಜೆಯನ್ನೇ ಮರೆತು ಹೋಗುತ್ತಿದ್ದನು. ಹೀಗೆಯೇ ಆತನು ಒಮ್ಮೆ ಪುಷ್ಪಭದ್ರಾ ನದಿ ತೀರದಲ್ಲಿ ಧ್ಯಾನ ಪರವಶನಾಗಿ ಕುಳಿತಿದ್ದಾಗ ಸಂಧ್ಯಾ ಸಮಯದಲ್ಲಿ ಪ್ರಚಂಡವಾದ ಶಬ್ದದೊಡನೆ ದೊಡ್ಡ ಬಿರುಗಾಳಿಯೊಂದು ಹೊರಟಿತು.
ಅದರ ಹಿಂದೆ ಅತಿ ಭಯಂಕರಗಳಾದ ಸಿಡಿಲು ಮಿಂಚುಗಳೊಡನೆ ಮೇಘ ಪರಂಪರೆಗಳು ಆಕಾಶವನ್ನು ಮುಚ್ಚಿದವು. ಉತ್ತರ ಕ್ಷಣದಲ್ಲಿಯೇ ದೊಡ್ಡ ಮಳೆಯು ಸುರಿಯತೊಡಗಿ ತೇರಚ್ಚಿನಂತೆ ಮಹತ್ತಾದ ವರ್ಷಧಾರೆಯು ಬೀಳುತ್ತಿತ್ತು. ಅದರಿಂದಾಚೆಗೆ ಸಮುದ್ರಗಳೆಲ್ಲವೂ ಬಿರುಗಾಳಿಯ ಬಡಿತದಿಂದ ಉಲ್ಲೋಲ ಕಲ್ಲೋಲಗಳಾಗಿ ಪರ್ವತಗಳಂತಿರುವ ಅಲೆಗಳನ್ನು ಕೆದರುತ್ತಾ ಭಯಂಕರಗಳಾದ ಸುಳಿಗಳಿಂದಲೂ ಗಂಭೀರ ಘೋಷದಿಂದಲೂ ಕ್ರೂರ ನಕ್ರಗಳಿಂದಲೂ ಕೂಡಿ ನಾಲ್ಕು ಕಡೆಯಿಂದಲೂ ಉಕ್ಕಿ ಬಂದು ಚತುಸ್ಸಮುದ್ರಗಳು ಒಂದಾಗಿ ಕಲೆತು ಭೂಮಿಯನ್ನು ತೇಲಾಡಿಸುತ್ತಿತ್ತು. ಹೀಗೆ ಆಕಾಶವನ್ನು ಮುಟ್ಟುವಂತಿರುವ ಜಲವು, ತೀಕ್ಷ್ಣವಾದ ಸೂರ್ಯ ಕಿರಣಗಳು, ಮಿಂಚುಗಳು ಒಂದಾಗಿ ಸೇರಿ ಆ ದೇವ ತಿರಿಯ ಮನುಷ್ಯ ಸ್ಥಾವರಗಳೆಂಬ ನಾಲ್ಕು ಬಗೆಯ ಜಗತ್ತೆಲ್ಲವನ್ನು ಕಬಳಿಸುತ್ತಾ ಬಂದವು. ಆ ಮಹರ್ಷಿಯು ಅವುಗಳಲ್ಲಿ ಸಿಕ್ಕಿಬಿದ್ದು ಹಿಂದು ಮುಂದು ತೋರದೆ ಭಯದಿಂದ ತತ್ತರಿಸುತ್ತಿದ್ದನು. ಆ ಮಹರ್ಷಿಯು ನೋಡುತ್ತಿರುವಾಗಲೇ ಪ್ರಚಂಡ ವಾಯು ಪ್ರೇರಿತಗಳಾದ ಸಮುದ್ರ ತರಂಗಗಳಿಂದಲೂ ಮಹಾವೃಷ್ಟಿಯಿಂದಲೂ ಭೂಮಂಡಲವೆಲ್ಲವೂ ಸಮಸ್ತ ದ್ವೀಪ ಸಮಸ್ತ ಪರ್ವತ ದ್ವೀಪಗಳೊಡನೆ ಮುಳುಗಿ ಹೋಯಿತು. ಕ್ರಮಕ್ರಮವಾಗಿ ಭೂಮ್ಯಂತರಿಕ್ಷಗಳು, ದೇವಲೋಕ, ನಕ್ಷತ್ರ ಮಂಡಲಗಳು, ದಿಕ್ಕುಗಳು ಸೇರಿ ತ್ರೈಲೋಕ್ಯವು ನೀರಿನಲ್ಲಿ ಮುಳುಗಿ ಹೋಗಿದ್ದಿತು. ಮಾರ್ಕಂಡೇಯನೊಬ್ಬನು ಮಾತ್ರ ಆ ಜಲಮಧ್ಯದಲ್ಲಿ ಕೆದರಿದ ಜಡೆಗಳೊಡನೆ ಮಂಕನಂತೆಯೂ ಕುರುಡನಂತೆಯೂ ಏನೊಂದು ತೋರದೆ ಕಳವಳಿಸುತ್ತಿದ್ದನು. ಕ್ರಮಕ್ರಮವಾಗಿ ಅವನಿಗೆ ಹಸಿವು ಬಾಯಾರಿಕೆಗಳು ಹೆಚ್ಚುತ್ತಾ ಬಂದವು. ಮೊಸಳೆಗಳು, ತಿಮಿಂಗಿಲಗಳು ಅವನ ದೇಹವನ್ನು ಕಿತ್ತು ತಿನ್ನುವುದಕ್ಕೆ ತೊಡಗಿದವು. ಬಿರುಗಾಳಿಯು, ಸಮುದ್ರದ ಅಲೆಗಳು ಅವನನ್ನು ನಾನಾ ಕಡೆಯಿಂದ ಅಪ್ಪಳಿಸುತ್ತಿದ್ದವು. ಗಾಢಾಂಧಕಾರವು ಕವಿದುಕೊಂಡಿತು. ಹೀಗೆ ನಾನಾ ವಿಧವಾದ ಉಪದ್ರವಗಳಿಂದ ಶಕ್ತಿಗೊಂದಿದ್ದ ಆ ಮಹರ್ಷಿಗೆ ಭೂಮ್ಯಾಕಾಶಗಳಾಗಲಿ ದಿಕ್ಕುಗಳಾಗಲಿ ಯಾವುದು ತೋರದಂತಾಯಿತು. ಆಗ ಆತನ ಅವಸ್ಥೆಯನ್ನು ಕೇಳಬೇಕೇ? ಒಂದು ಕಡೆಯಲ್ಲಿ ಪ್ರವಾಹದ ಸುಳಿಗಳು ಅವನನ್ನು ಒಳಕ್ಕೆಳೆಯುವವು, ಮತ್ತೊಂದು ಕಡೆಯಲ್ಲಿ ಅಲೆಗಳು ಮೇಲೆ ಬಿದ್ದು ಅಪ್ಪಳಿಸುವವು, ಮತ್ತೊಂದು ಕಡೆಯಲ್ಲಿ ಜಲಚರಗಳು ತಮ್ಮೊಳಗೆ ಜಗಳವಾಡುತ್ತಾ ಬಂದು ಆ ಕೋಪದಿಂದ ಇವನ ಮೇಲೆ ಬಿದ್ದು ಕಿತ್ತು ತಿನ್ನುವವು. ಈ ಉಪದ್ರವಗಳಲ್ಲಿ ಅವನಿಗೆ ಏನೂ ತೋರದಂತಾಗಿ ಮೋಹ ಒಂದು ಕಡೆ, ಭಯವೊಂದು ಕಡೆ, ದುಃಖ ಒಂದು ಕಡೆ, ಸಂಕಟ ಒಂದು ಕಡೆ, ಶೀತೋಷ್ಣಾದಿ ಪ್ರಾಬಲ್ಯದಿಂದ ದೇಹದಲ್ಲಿ ತಲೆದೋರಿದ ವ್ಯಾಧಿಯೊಂದು ಕಡೆ, ಹೀಗೆ ನಾನಾ ಬಗೆಯ ಉಪದ್ರವಗಳಿಗೆ ಸಿಕ್ಕಿ ಮೃತ್ಯುಗ್ರಸ್ತನಾದಂತೆ ತತ್ತಳಿಸುತ್ತಿದ್ದನು. ಆಗ ಆ ಮಹರ್ಷಿಯು ವಿಷ್ಣುಮಾಯೆಯಿಂದ ಮರೆಸಲ್ಪಟ್ಟ ಆತ್ಮಸ್ವರೂಪವುಳ್ಳವನಾಗಿ ಲಕ್ಷೋಪಲಕ್ಷ ವರ್ಷಗಳವರೆಗೆ ಹಾಗೆಯೇ ಮಹಾಸಮುದ್ರ ಮಧ್ಯದಲ್ಲಿ ಸಿಕ್ಕಿ ಭ್ರಮಿಸುತ್ತಿದ್ದನು. ಹೀಗೆ ಸಮುದ್ರದಲ್ಲಿ ತೇಲಿ ಬರುತ್ತಿರುವಾಗ ಆ ಮಹರ್ಷಿಗೆ ಒಂದಾನೊಂದು ಕಡೆಯಲ್ಲಿ ಸಣ್ಣ ದ್ವೀಪದಂತೆ ತಿಟ್ಟಾದ ನೆಲವು ಸಿಕ್ಕಿತು. ಅದರಲ್ಲಿ ಪುಷ್ಪ ಫಲ ಸಮೃದ್ಧವಾದ ಆಲದ ಸಸಿಯೊಂದು ಕಾಣಿಸಿತು.
ಈಶಾನ್ಯ ದಿಕ್ಕಿಗೆ ಅಭಿಮುಖವಾಗಿ ನೀಡಿದ ಅದರ ಒಂದಾನೊಂದು ಕೊಂಬೆಯಲ್ಲಿ ದೊನ್ನೆಯಂತೆ ಸುರುಟಿಕೊಂಡ ಒಂದಾನೊಂದು ಎಲೆಯ ಮೇಲೆ ಸಣ್ಣ ಮಗುವೊಂದು ಮಲಗಿದ್ದುದನ್ನು ಕಂಡನು. ಆ ಮಗುವು ತನ್ನ ದೇಹಕಾಂತಿಯಿಂದ ಆಗಿನ ಗಾಢಾಂಧಕಾರವೆಲ್ಲವನ್ನು ಕಬಳಿಸುವಂತೆ ಪ್ರಕಾಶಿಸುತ್ತಿದ್ದಿತು. ಅದಕ್ಕೆ ಮರಕತದಂತೆ ಶ್ಯಾಮಲವಾದ ಮೈ, ಕಮಲದಂತೆ ಮನೋಹರವಾದ ಮುಖದ ಸೊಗಸು, ಶಂಖದಂತೆ ಕೊರಲು, ವಿಶಾಲವಾದ ಎದೆ, ಎಸಳಾದ ಮೂಗು, ಅಂದವಾದ ಹುಬ್ಬುಗಳು, ಉಸಿರಾಟದಿಂದ ಅಲುಗಾಡುತ್ತಿರುವ ಮುಂಗುರುಳುಗಳ ಸೊಗಸು, ಬಲಮುರಿ ಶಂಖದಂತೆ ಸುಳಿಯಿಂದ ಕೂಡಿದ ಕಿವಿಗಳ ಮೇಲೆ ದಾಳಿಂಬೆಯ ಹೂವಿನಂತಿರುವ ಕರ್ಣಾವತಂಸಗಳು, ಹವಳದಂತಿರುವ ತುಟಿಗಳ ಕಾಂತಿಯಿಂದ ಸ್ವಲ್ಪ ಕೆಂಪೇರಿದ ಮುಗುಳ್ನಗೆ, ಕಮಲ ಪುಟದಂತೆ ಕೆಂಪಾದ ಕಡೆಗಣ್ಣುಗಳಲ್ಲಿ ಮಂದಹಾಸ ಮನೋಹರವಾದ ದೃಷ್ಟಿ, ಶ್ವಾಸೋಚ್ಛ್ವಾಸಗಳಿಂದ ಆಗಾಗ ಕದಲುತ್ತಿರುವ ತ್ರಿವಳಿಗಳಿಂದಲೂ ಆಳವಾದ ನಾಭಿಯಿಂದಲೂ ಶೋಭಿತವಾಗಿ ಅಂಗೈಯಷ್ಟು ಅಗಲವಾದ ಉದರ ಪ್ರದೇಶದ ಸೊಗಸು, ಇಂತಹ ದಿವ್ಯ ಸೌಂದರ್ಯದಿಂದೊಪ್ಪುತ್ತಿದ್ದ ಆ ಶಿಶುವು ಎಸಳಾದ ಬೆರಳುಗಳುಳ್ಳ ತನ್ನ ಎರಡು ಕೈಗಳಿಂದಲೂ ಕಮಲದಂತಿರುವ ತನ್ನ ಕಾಲನ್ನು ಹಿಡಿದೆತ್ತಿ ಅದರ ಹೆಬ್ಬೆರಳನ್ನು ಬಾಯಲ್ಲಿಟ್ಟು ಚಪ್ಪರಿಸುತ್ತಿದ್ದಿತು. ಆ ಮಹಾಸಮುದ್ರ ಮಧ್ಯದಲ್ಲಿ ಆಲದೆಲೆಯ ಮೇಲೆ ಸಂತೋಷದಿಂದ ನಲಿದಾಡುತ್ತಿದ್ದ ಆ ಶಿಶುವನ್ನು ಕಂಡಾಗ ಆ ಮಹರ್ಷಿಗುಂಟಾದ ಆಶ್ಚರ್ಯವನ್ನು ಕೇಳಬೇಕೇ? ಅದನ್ನು ಕಂಡು ಪರಮಾಶ್ಚರ್ಯ ಭರಿತನಾಗಿದ್ದನು. ಆ ಮಗುವನ್ನು ನೋಡಿದುದರಿಂದ ಉಂಟಾದ ಸಂತೋಷದಿಂದ ಅವನ ಶ್ರಮವೆಲ್ಲವೂ ಕ್ಷಣ ಮಾತ್ರದಲ್ಲಿ ಪರಿಹೃತವಾಯಿತು. ಅವನ ಹೃದಯ ಕಮಲವು ನೇತ್ರಾಬ್ಜಗಳು ತಟ್ಟನೆ ವಿಕಾಸ ಹೊಂದಿದವು. ಮೈಯಲ್ಲಿ ರೋಮಾಂಚ ಉಂಟಾಯಿತು. ಅಂತಹ ಮಹಾಪ್ರಳಯ ಜಲದಲ್ಲಿ ಆ ಸಣ್ಣ ಮಗುವೊಂದು ನಲಿದಾಡುತ್ತಿರುವುದನ್ನು ಕಂಡಾಗ ಆ ಮಹರ್ಷಿಗೆ ಮಹತ್ತಾದ ಭಯಾಶ್ಚರ್ಯಗಳುಂಟಾಗಿ ಕೈಕಾಲುಗಳೇ ಆಡದಂತಿದ್ದರು. ಆ ಮಗುವನ್ನು ನೋಡಬೇಕೆಂಬ ಕುತೂಹಲದಿಂದ ಮೆಲ್ಲಗೆ ಮುಂದೆ ಹೋದನು. ಆ ಮುನಿಯು ಸಮೀಪಕ್ಕೆ ಬಂದೊಡನೆ ಆ ಶಿಶುವಿನ ಉಸಿರಿನ ಗಾಳಿಯಿಂದ ಆಕರ್ಷಿಸಲ್ಪಟ್ಟು ಸೊಳ್ಳೆಯಂತೆ ಅದರ ದೇಹದೊಳಗೆ ಸೇರಿದನು. ಆ ಶಿಶುವಿನ ಗರ್ಭವನ್ನು ಪ್ರವೇಶಿಸಿದ ಮೇಲೆ ಅಲ್ಲಿ ಮೊದಲಿನಂತೆ ಮತ್ತೊಂದು ಶಿಶುವು ಕಾಣಿಸಿತು ಮತ್ತು ತಾನು ಮೊದಲು ನೋಡಿದ್ದ ಸಮಸ್ತ ವಿಶ್ವವು ಆ ಶಿಶುವಿನ ಶರೀರದೊಳಗೆ ಕಾಣಿಸಿತು. ಭೂಮ್ಯಾಕಾಶಗಳು, ಅಂತರಿಕ್ಷದಲ್ಲಿ ನಕ್ಷತ್ರ ಸಮೂಹಗಳು, ಪರ್ವತಗಳು, ಸಮುದ್ರಗಳು, ದ್ವೀಪಗಳು, ವರ್ಷ ಅಂದರೆ ಭೂಖಂಡಗಳು, ದಿಕ್ಕುಗಳು, ದೇವಾಸುರ ವರ್ಗಗಳು, ನದಿಗಳು, ದೇಶಗಳು, ವನಗಳು, ಪಟ್ಟಣಗಳು, ಗ್ರಾಮಗಳು, ಗಣಿಗಳು, ವ್ಯವಸಾಯಗಾರರು ವಾಸ ವ್ಯವಸಾಯಗಾರರು ವಾಸ ಮಾಡತಕ್ಕ ಗ್ರಾಮಗಳು, ಗೊಲ್ಲರ ಹಳ್ಳಿಗಳು, ಋಷ್ಯಾಶ್ರಮಗಳು, ಬ್ರಾಹ್ಮಣಾದಿ ಚತುರ್ವರ್ಣಗಳು, ಅವರ ಬೇರೆ ಬೇರೆ ವೃತ್ತಿಗಳು, ಆಕಾಶಾದಿ ಮಹಾಭೂತಗಳು, ಆ ಪಾಂಚಭೌತಿಗಳಾದ ಶರೀರಗಳು, ಯುಗ ಭೇದಗಳುಳ್ಳ ಕಾಲ ವಿಭಾಗಗಳು ಮತ್ತು ವ್ಯವಹಾರ ನಿಮಿತ್ತಗಳಾದ ಬೇರೆ ಯಾವ ಯಾವ ವಸ್ತುಗಳುಂಟೋ ಅವೆಲ್ಲವೂ ಅಲ್ಲಿ ಕಾಣಿಸಿದವು.
ಅಜ್ಞಾನಿಗಳಿಗೆ ನಿತ್ಯವೆಂದು ತೋರುವ ಸಮಸ್ತ ಜಗತ್ತು ಅಲ್ಲಿ ಕಾಣಿಸಿತು. ಮತ್ತು ಆ ಗರ್ಭದಲ್ಲಿಯೇ ಮಾರ್ಕಂಡೇಯನು ಮೊದಲು ತಾನಿದ್ದ ಅದೇ ಹಿಮಾಲಯ ಪರ್ವತವನ್ನು, ಅದೇ ಪುಷ್ಪಾವಹ ಪುಷ್ಪವಹ ನದಿಯನ್ನು, ಅಲ್ಲಿ ತನ್ನ ಆಶ್ರಮವನ್ನು, ಅಲ್ಲಿ ತನ್ನೊಡನಿದ್ದ ಋಷಿಗಳನ್ನು ಕಂಡನು. ಹೀಗೆ ಆ ಶಿಶುವಿನ ಗರ್ಭದಲ್ಲಿ ಸಮಸ್ತ ವಿಶ್ವವನ್ನು ನೋಡಿದ ಮೇಲೆ ಆ ಶಿಶುವು ಉಸಿರನ್ನು ಹೊರಕ್ಕೆ ಬಿಟ್ಟಾಗ ಆ ಗಾಳಿಯೊಡನೆ ಹೊರಕ್ಕೆ ಬಂದು ತಿರುಗಿ ಮೊದಲಿನಂತೆ ಆ ಪ್ರಳಯ ಸಮುದ್ರದಲ್ಲಿ ಬಿದ್ದನು. ಮೊದಲಿನಂತೆ ಆ ಜಲಮಧ್ಯದ ತಿಟ್ಟಿನಲ್ಲಿ ಬೆಳೆದಿದ್ದ ಆಲದ ಮರವನ್ನು, ಅದರ ಪತ್ರದಲ್ಲಿ ಮಲಗಿದ್ದ ಶಿಶುವನ್ನು, ಆ ಶಿಶುವು ಪ್ರೇಮಪೂರ್ವಕವಾದ ಮಂದಹಾಸದೊಡನೆ ಪ್ರಸನ್ನ ದೃಷ್ಟಿಯಿಂದ ತನ್ನ ಕಡೆಗೆ ನೋಡುತ್ತಿರುವುದನ್ನು ಕಂಡನು. ಹೀಗೆ ನೋಡಿದ ಮೇಲೆ ಆ ಶಿಶುವನ್ನು ತೋಳುಗಳಿಂದ ಅಪ್ಪಿಕೊಳ್ಳುವುದಕ್ಕಾಗಿ ಮುಂದೆ ಹೋಗುವಷ್ಟರಲ್ಲಿ ವಿಚಿತ್ರ ಶಕ್ತಿಯುಳ್ಳ ಭಗವಂತನು ಆ ತನ್ನ ಶಿಶು ರೂಪವನ್ನು ಮರೆಸಿಕೊಂಡು ಬಿಟ್ಟನು. ಆ ಶಿಶುವನ್ನು ಆಲಂಗಿಸಿಕೊಳ್ಳಬೇಕೆಂದು ಅತಿ ಕುತೂಹಲದಿಂದಿದ್ದ ಆ ಋಷಿಯ ಉದ್ದೇಶವು ದರಿದ್ರನ ಮನೋರಥದಂತೆ ನಿಷ್ಫಲವಾಯಿತು. ಆ ಶಿಶುವು ಕಣ್ಮರೆಯಾದೊಡನೆ ಪ್ರಳಯ ಜಲವು ಅದೃಶ್ಯವಾಯಿತು. ಆ ವಟವೃಕ್ಷವು ಅಗೋಚರವಾಯಿತು. ಆ ಋಷಿಯು ಹಿಂದಿನಂತೆ ತನ್ನ ಆಶ್ರಮದಲ್ಲಿ ತಾನು ಸಮಾಧಿನಿಷ್ಠನಾಗಿ ಕುಳಿತಿರುವುದನ್ನು ನೋಡಿದನು. ಇದು ಒಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.